Take a look at what happened.
ಸ್ವಲ್ಪದರಲ್ಲೇ ಸಾವಿನಿಂದ ಪಾರಾದ ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯ ರಿಪಬ್ಲಿಕ್ ಪಕ್ಷದ ಅಭ್ಯರ್ಥಿ Donald Trump ಸಾವಿನ ಹತ್ತಿರದ ಕ್ಷಣಗಳ ಬಗ್ಗೆ ಮಾತಾಡಿದ್ದಾರೆ. ದಾಳಿ ವೇಳೆ ನನಗೆ ಸಂಭವಿಸಿದ ಅತ್ಯಂತ ನಂಬಲಾಗದ ವಿಷಯ ಏನಂದ್ರೆ, ನಾನು ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ತಿರುಗಿದ್ರಿಂದ ಕೂದಲೆಳೆ ಅಂತರದಲ್ಲಿ ಪಾರಾದೆ. ಇಲ್ಲದೇ ಇದ್ರೆ ನಾನು ಶವವಾಗಿರ್ತಾ ಇದ್ದೆ ಅಂತ ಟ್ರಂಪ್ ಪತ್ರಕರ್ತರಿಗೆ ತಿಳಿಸಿದ್ದಾರೆ. ಒಂದ್ ವೇಳೆ ಆ ಕ್ಷಣದಲ್ಲಿ ನಾನು ಅರ್ಧದಲ್ಲೇ ತಿರುಗಿದ್ರೆ ಬುಲೆಟ್ ನನ್ನ ತಲೆ ಸೀಳ್ಕೊಂಡು ಹೊರಗಡೆ ಬರ್ತಾ ಇತ್ತು. ನಾನು ಆ ಪರಿಪೂರ್ಣ ತಿರುವನ್ನ ಮಾಡೋ ಸಾಧ್ಯತೆಗಳು ಬಹುಶಃ 10% ಒಂದು ಭಾಗ ಆಗಿತ್ತು. ಹಾಗಾಗದೇ ಇದ್ರೆ ನಾನಿರ್ತಾ ಇರಲಿಲ್ಲ. ಯಾಕಂದ್ರೆ ಸಾವು ನನ್ನಿಂದ ಕೇವಲ 1/8 ಇಂಚಿನಷ್ಟೇ ದೂರ ಇತ್ತು. ಸರಿಯಾದ ಕ್ಷಣದಲ್ಲೇ ನಾನು ತಿರುಗ್ದೆ. ಆದ್ರೆ ದಾಳಿಕೋರ ಗುಂಡು ಹಾರಿಸೋದನ್ನ ನಿಲ್ಲಿಸ್ಲಿಲ್ಲ. ಅದೃಷ್ಟವಶಾತ್ ಅಥವಾ ದೇವರ ಕಾರಣದಿಂದ ನಾನು ಬದುಕಿದ್ದೀನಿ ಅಂತ ವರದಿಗಾರರಿಗೆ ತಿಳಿಸಿದ್ದಾರೆ. ಪ್ರಚಾರದ ವೇಳೆ ನೆರೆದಿದ್ದ ಸಭಿಕರ ಬಗ್ಗೆ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಅನೇಕ ಸಲ ಗುಂಡು ಹಾರಿದ್ರೂ ಜನ ಅಲ್ಲಾಡ್ಲಿಲ್ಲ, ನನ್ನ ಜೊತೆ ಸ್ಥಿರವಾಗಿ ನಿಂತ್ರು, ನಾನು ಅವರನ್ನ ಪ್ರೀತಿಸ್ತೀನಿ ಅಂತ ಹೇಳಿದ್ರು. ಇನ್ನು ಭಾಷಣದ ವೇಳೆ ಟ್ರಂಪ್ ತಮ್ಮ ತಲೆಯನ್ನ ಸ್ವಲ್ಪವೇ ತಿರುಗಿಸಿದ್ರಿಂದ ಪ್ರಾಣ ಉಳಿತು, ಇಲ್ಲಾಂದ್ರೆ ಬುಲೆಟ್ ನೇರವಾಗಿ ತಲೆಗೆ ಹೋಗಿರ್ತಾ ಇತ್ತು. ಅವರ ಜೀವ ಉಳಿಸಿದ್ದು ವಲಸಿಗರಿಗೆ ಸಂಬಂಧಿಸಿದ ಚಾರ್ಟ್ ಅನ್ನೋದು ಸ್ವತಃ ಟ್ರಂಪ್ ಸೇರಿದ ಹಾಗೆ ಅನೇಕರ ವಾದ. ಭಾಷಣದಲ್ಲಿ ವಲಸಿಗರ ನೀತಿ ಕುರಿತು ಪ್ರಸ್ತಾಪ ಮಾಡಿದ್ದ ಟ್ರಂಪ್ ಅದಕ್ಕೆ ಸಂಬಂಧಪಟ್ಟ ಚಾರ್ಟ್ ತೋರಿಸೋದಕ್ಕೆ ತಮ್ಮ ತಲೆಯನ್ನ ಅತ್ತ ಕಡೆ ತಿರುಗಿಸಿದ ಕ್ಷಣದಲ್ಲಿ ಗುಂಡು ಅವರ ಕಿವಿ ಸವರಿ ಹೋಗಿದೆ. ಟ್ರಂಪ್ ಹತ್ಯೆ ಯತ್ನದ ಆರೋಪಿ ಮ್ಯಾಥ್ಯೂ ಈ ಹಿಂದೆ ತನ್ನ ಹೈಸ್ಕೂಲ್ನ ರೈಫಲ್ ತಂಡಕ್ಕೆ ಸೇರೋದಕ್ಕೆ ಮುಂದಾಗಿದ್ದ. ಆದ್ರೆ ನಿಖರವಾಗಿ ಗುರಿ ಇಡೋದಕ್ಕೆ ಬರಲಿಲ್ಲ ಅನ್ನೋ ಕಾರಣಕ್ಕೆ ಆತನನ್ನ ತಿರಸ್ಕರಿಸಲಾಗಿತ್ತು ಅಂತ ಕ್ಲಬ್ನ ಸದಸ್ಯರೊಬ್ರು ಹೇಳಿದ್ದಾರೆ. ಕ್ಲಬ್ಗೆ ಸೇರೋಕೆ ಬಂದಾಗ ಕೇವಲ 20 ಅಡಿ ದೂರದಿಂದ ಶೂಟ್ ಮಾಡೋದಕ್ಕೆ ಹೇಳಲಾಗಿತ್ತು. ಆದ್ರೂ ಅವನು ಗುರಿ ತಪ್ಪಿದ್ದ. ಆಗ ಎಲ್ರೂ ಸೇರಿ ಅವನನ್ನ ತಮಾಷೆ ಮಾಡಿದ್ರು. ಹಾಗಾಗಿ ಬಂದ ದಿನವೇ ಆತ ವಾಪಸ್ ಹೋದ, ಮತ್ತೆಂದು ಕ್ಲಬ್ ಕಡೆಗೆ ಬರಲಿಲ್ಲ ಅಂತ ಹೇಳಿದ್ದಾರೆ. ದಾಳಿಕೋರ ಮ್ಯಾಥ್ಯೂ ಏಕಾಂಗಿಯಾಗಿ ಈ ಕೃತ್ಯ ಎಸಗಿದ್ದ ಅನ್ನೋದು ಮೇಲ್ನೋಟಕ್ಕೆ ತಿಳಿದು ಬಂದಿದ್ದು, ಇದ್ರ ಬಗ್ಗೆ ತನಿಖೆ ಮಾಡಲಾಗ್ತಿದೆ ಅಂತ FBI ಹೇಳಿದೆ. ಸದ್ಯಕ್ಕೆ ಈ ಪ್ರಕರಣವನ್ನ ದೇಶೀಯ ಭಯೋತ್ಪಾದನೆ ಅಂತ ಪರಿಗಣಿಸಲಾಗಿದೆ.